ದಿನಾಂಕ 26ರಂದು ಸಂಕೇಶ್ವರ ಪುರಸಭೆಯಲ್ಲಿ ಸಂವಿಧಾನ ದಿನಾಚರಣೆ ಜರುಗಿತು. ಆರಂಭದಲ್ಲಿ ಪುರಸಭೆ ಸದಸ್ಯ ನ್ಯಾಯವಾದಿ ಪ್ರವೀಣ್ ನೇಸರಿ ಮಾತನಾಡುತ್ತಾ, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರರವರು ಬರೆದಿರುವ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟರು. ತದನಂತರ ಸಾಮೂಹಿಕವಾಗಿ ಸಂವಿಧಾನ ಪೀಠಿಕೆ ಓದಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿ ಪ್ರಕಾಶ್ ಮಠದ್, ಪುರಸಭೆ ಅಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತನೂರೆ, ಉಪಾಧ್ಯಕ್ಷ ವಿವೇಕ್ ಕೊಳ್ಳಿ, ಪುರಸಭೆ ಸದಸ್ಯರಾದ ಸುನಿಲ್ ಪರ್ವತರಾವ್, ಸಂಜಯ್ ಶಿರಕೋಳಿ, ಶಿವಾನಂದ್ ಮುಡ್ಸಿ, ವಿನೋದ್ ನಾಯಕ್, ಮಹೇಶ್ ಹಟ್ಟಿಹೊಳಿ, ಹಜರತಭಾಯಿ ಟಬ್ರಾಜ, ಚಿದಾನಂದ್ ಕರ್ದೆನ್ನವರ, ಆರ್.ಕೆ. ನಾಯ್ಕ, ಕುಮಾರ್ ಕೊಬ್ಬರಿ, ಸಚಿನ್ ಭೂಪಳೆ, ಪುರಸಭೆ ಅಧಿಕಾರಿ ಶ್ರೀಧರ್ ಬೆಳವಿ, ತುಕಾರಾಂ ಜಮಖಂಡಿ, ಅಶೋಕ್ ಪರೀಟ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Camera person Pandurang Patil, Shivbasava live, Sankeshwar.
ಸಂವಿಧಾನ ದಿನಾಚರಣೆ ಸರ್, ಸಂವಿಧಾನ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸ್ತಾ ಇರಲಿಲ್ಲ ಮೊದಲು. ಅದನ್ನು 1979ರಲ್ಲಿ ಪ್ರಥಮವಾಗಿ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಸಂಘ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಸಿಂಘ್ವಿ ಅವರು ಪ್ರಥಮವಾಗಿ ಅದನ್ನು ದಿನಾಚರಣೆ ಆಚರಣೆ ಮಾಡಲು ಪ್ರಾರಂಭ ಮಾಡಿದರು. ಅವರು ಆ ಆಚರಣೆಯನ್ನು ಲಾ ಡೇ ಅಂತ ಆಚರಣೆ ಮಾಡ್ತಿದ್ದರು. ಆದರೆ ಅದು ವಿಶೇಷವಾಗಿ ನಮ್ಮ ಲಾ ಕಾಲೇಜಿನಲ್ಲಿ ಅಥವಾ ಕೋರ್ಟ್ನಲ್ಲಿ ಈ ರೀತಿ ಅದು ಕಾರ್ಯಕ್ರಮ ಆಗ್ತಿತ್ತು, ಎಲ್ಲ ಕಡೆ ಆಗ್ತಿರ್ತಿಲ್ಲ. ಅದರ ಉದ್ದೇಶ ಏನದ, ಅಬ್ಜೆಕ್ಟಿವ್ಸ್ ಏನಿತ್ತು ಅಂದ್ರೆ, ಕಾನೂನು ಬಗ್ಗೆ, ಕಾಯ್ದೆ ಬಗ್ಗೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಆಗಬೇಕು, ಅದರ ಬಗ್ಗೆ ಪ್ರಸಾರ ಆಗಬೇಕು ಮತ್ತು ಏನೋ ಕಾನೂನಲ್ಲಿ, ಕಾನ್ಸ್ಟಿಟ್ಯೂಷನ್ ಅಥವಾ ಏನೋ ಅಮೆಂಡ್ಮೆಂಟ್ ಆಗಬೇಕಾಗಿತ್ತಂದ್ರೆ ಅದರ ಬಗ್ಗೆ ಚರ್ಚೆ ಆಗಬೇಕು. ಅದನ್ನು ಮುಖ್ಯ ಉದ್ದೇಶ ಆಗಿತ್ತು. ಮತ್ತು ಜನರಿಗೆ ಯೋಗ್ಯವಾದ ನ್ಯಾಯ ಕೊಡುವ ಬಗ್ಗೆ ಚರ್ಚೆ ಆಗಲು ಆ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಅದರ ನಂತರ 2016ರಲ್ಲಿ ಭಾರತ ಸರ್ಕಾರವು ಈ ಒಂದು ಕಾನ್ಸ್ಟಿಟ್ಯೂಷನನ್ನು ಸರ್ವಾಂಗೀಣವಾಗಿ ಎಲ್ಲರಿಗೆ ಅದರ ಬಗ್ಗೆ ತಿಳುವಳಿಕೆ ಆಗಬೇಕು, ಅದರ ಬಗ್ಗೆ ಚರ್ಚೆ ಆಗಬೇಕು, ಜನರ ಮನಸ್ಸಿನಲ್ಲಿ ಕಾನ್ಸ್ಟಿಟ್ಯೂಷನ್ ಅಂದರೆ ಏನು ತಿಳಿಬೇಕು ಅಂತ ಉದ್ದೇಶದಿಂದ ಭಾರತ ಸರ್ಕಾರವು, ಮೋದಿಯವರ ಪ್ರಧಾನಮಂತ್ರಿಯಾಗಿದ್ದರು ಅವಾಗ, ಇದನ್ನು ಸಾರ್ವಜನಿಕವಾಗಿ ಇಡೀ ದೇಶಾದ್ಯಂತ ಸಂವಿಧಾನ ದಿನಾಚರಣೆ ಆಚರಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಅದನ್ನು ಅನೌನ್ಸ್ ಮಾಡಿದ್ರು. ಆ ಪ್ರಕಾರ ನಾವೆಲ್ಲರೂ ಕೂಡಿ ಈಗ ಅಲ್ಲಿಂದ ಇಲ್ಲಿವರೆಗೆ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಕಾನ್ಸ್ಟಿಟ್ಯೂಷನ್ ಒಂದು.
ಕಾನ್ಸ್ಟಿಟ್ಯೂಷನ್ ಪರಿವಿಡಿಯಲ್ಲಿ, ಅಂದರೆ ಪ್ರಿಯಾಂಬಲ್ದಲ್ಲಿ ಒಂದು ಮಾತೈತೆ, "We the people of India." ಅಂದ್ರೆ ಎಲ್ಲ ಟುಗೆದರ್ನೆಸ್, ನಮ್ಮ ದೇಶವನ್ನು ಎಲ್ಲರನ್ನೂ ಒಳಗೊಂಡ ಕಾನ್ಸ್ಟಿಟ್ಯೂಷನ್ ಅದು. ಅದಕ್ಕೆ "We the people of India" ಅಂತ ಫಸ್ಟ್ ವರ್ಡ ಬರ್ತೈತಿ ಅದು. ಆದ ಕಾರಣ ನಮ್ಮದ ಈ ಸಂವಿಧಾನ ದಿನಾಚರಣೆ ಅಂಗವಾಗಿ ನಮಗೆ ಮಾತಾಡಕ್ಕೆ ಕೊಟ್ಟಿದ್ರಿ. ಮತ್ತೊಂದಂದ್ರೆ ಸಂವಿಧಾನದ ಬಗ್ಗೆ ಹೆಚ್ಚಿನ ಪ್ರಸಾರ ಆಗಬೇಕು. ಯಾವುದೇ ಕಾನೂನು ರಚನೆ ಆಗಬೇಕಾದ್ರೆ ನಮ್ಮ ದೇಶದಲ್ಲಿ ಅದು ಸಂವಿಧಾನದ ಅಡಿಯಲ್ಲೇ ಆಗಬೇಕು. ನಮ್ಮ ದೇಶದ ಸಂವಿಧಾನ ಇಡೀ ರಾಷ್ಟ್ರದಲ್ಲಿ, ಇಡೀ ಪ್ರಪಂಚದಲ್ಲಿ ಒಂದು most lengthiest and longest constitution, more than 500 articles ಬರ್ತಾವೆ. ನೀವು ಅದೇ ಅಮೇರಿಕಾ ತೊಗೊಂಡ್ರೆ 26, 29 ಆರ್ಟಿಕಲ್ ಬರ್ತಾವೆ. ಅದಕ್ಕೆ ಈ ಒಂದು ನಮ್ಮ ಸಂವಿಧಾನಕ್ಕೆ ವಿಶೇಷವಾದ ಅರ್ಹತೆ ಇದೆ, ಅದಕ್ಕೆ ಪ್ರಾಮುಖ್ಯತೆ ಇದೆ ಇಡೀ ಪ್ರಪಂಚದಲ್ಲಿ. ಯಾಕಂದರೆ ಇಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಭಾಷೆಗಳು, ಆ ಜಾತಿಯಿಂದ, ಧರ್ಮದಿಂದ ಇದ್ದಿರೋದ್ರಿಂದ ಇದು ಆ ರೀತಿ ಅದಕ್ಕೆ ಎಷ್ಟು ಕಷ್ಟಪಟ್ಟಿರಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಒಳಗೊಂಡ ಕಮಿಟಿ ಹಾಗೂ ಅಧ್ಯಕ್ಷರು ಅಂತಂದು ಬಿ.ಆರ್. ಅಂಬೇಡ್ಕರ್ ಅವರು ಯಾವ ರೀತಿ ಕಷ್ಟಪಟ್ಟಿರಬೇಕು ಅದನ್ನು ರಚನೆ ಮಾಡಲಿ, ಅದನ್ನು ಪ್ರಿಪೇರ್ ಮಾಡೋಕೆ ಎಷ್ಟು ಕಷ್ಟಪಟ್ಟಿರ್ಬೇಕು. ಯಾಕಂದ್ರೆ ನಮ್ಮ ದೇಶದಾಗ ಅದನ್ನು ರಚನೆ ಮಾಡೋಕೆ ಅಷ್ಟೊಂದು ಈಸಿ ಇರಲಿಲ್ಲ. ಆಗಿನ ಪರಿಸ್ಥಿತಿ ಏನಿತ್ತು, ಈಗಿನ ಪರಿಸ್ಥಿತಿ ಬೇರೆ ಇದೆ. ಆ ಕಾರಣದಿಂದ ನಾವೆಲ್ಲರೂ ಸಂವಿಧಾನದ ಬಗ್ಗೆ ಯೋಚನೆ ಇರಲಿ, ನಮ್ಮ ಅದರ ಬಗ್ಗೆ ರೆಸ್ಪೆಕ್ಟ್ ಇರಲಿ, ಅದರ ಬಗ್ಗೆ ಪ್ರಸಾರವಾಗಲಿ, ತಿಳುವಳಿಕೆ ನೀಡಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳು.
ಭಾರತದ
ಈ ಸಂವಿಧಾನ ದಿನಾಚರಣೆ ಅಂಗವಾಗಿ ಈ ಪ್ರಕಾರ ಪ್ರತಿಜ್ಞೆ ಮಾಡ್ತೀವಿ. ಭಾರತ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.